ಸ್ವಾಮಿ.
ಹೌದು ದೇವಿ, ಅಖಿಲ ಕ್ಷೇತ್ರಗಳು ತಿರುಗೋದಕ್ಕಿಂತ, ಸಕಲ ತೀರ್ಥಗಳಲ್ಲಿ ಮುಳುಗೋದಕ್ಕಿಂತ ಹಸಿದವರಿಗೆ ಒಂದು ತುತ್ತು ಅನ್ನ ಇಟ್ಟಾಗಲೇ ನನಗೆ ಪರಮಾನಂದವಾಗುತ್ತದೆ.
ಎಲ್ರಿಗೂ ನಮಸ್ಕಾರ.
ನಮಸ್ಕಾರ, ಚೆನ್ನಾಗಿದ್ದೀವಿ.
ಚೆನ್ನಾಗಿದ್ದೀರಾ? ಇವತ್ತು ನಿಜವಾಗ್ಲೂ ಖುಷಿ ಆಗುತ್ತೆ. ಮಂಡ್ಯದಿಂದ ಬಂದಿರ, ನಿಮ್ಮನ್ನೆಲ್ಲ ನೋಡಕ್ಕೆ ಒಂದ್ ಜೋರ ಕ್ಲಾಪ್ಸ್ ಬರ್ಲಿ. ಏನಪ್ಪಾ ಇವತ್ತು ವಿಶೇಷ ಅಂದ್ರೆ ಸುನೀಲ್ ಕುಮಾರ್ ಅಣ್ಣ ಹಾಗೆ ಸತೀಶ್ ಅಣ್ಣ ಅವ್ರದ್ದು ಬರ್ತಡೇ. ಸೊ ಇವತ್ತು ನಿಮ್ಮೆಲ್ಲ ದೇವ್ರ ಮಕ್ಳ ಜೊತೆ ಅವ್ರ ಬರ್ತಡೇ ಆಚರಣೆ ಮಾಡ್ಕೊಂಡು ನಿಜವಾಗ್ಲೂ ಖುಷಿ ಆಗುತ್ತೆ ಅಣ್ಣ. ನಿಮ್ಮಿಬ್ಬರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತೀನಿ, ಹಾಗೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. ಅಷ್ಟು ದೂರದಿಂದ ನಮ್ಮ ಆಶ್ರಮಕ್ಕೆ ಬಂದಿದ್ದೀರಲ್ಲ, ನಿಜವಾಗ್ಲೂ ಖುಷಿ ಆಯ್ತು. ಹಾಗೆ ಪ್ರಸಾದ ವ್ಯವಸ್ಥೆನೂ ಕೂಡ ಮಾಡಿದೀರಾ, ನಿಜವಾಗ್ಲೂ ಖುಷಿ ಆಯ್ತು ಸರ್.
Thanks madam.
ಹೀಗೆ ನೂರು ವರ್ಷ ಎಲ್ಲರೂ ಚೆನ್ನಾಗಿರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸ್ನೇಹ ಆಶ್ರಮಕ್ಕೆ ಒಂದು ಯಾಕೆ ಊಟದ ವ್ಯವಸ್ಥೆ ಮಾಡಿಸ್ಬೇಕು ಅಂತ ಅನಿಸ್ತು?
ನಮಗೆ ನಾವು ಯೂಟ್ಯೂಬಲ್ಲಿ ನೋಡ್ದೋ ಇದು ಜನಸ್ನೇಹಿ ಸ್ನೇಹಿದು. ನಮ್ಗೆ ಏನಪ್ಪಾ ಅಂದ್ರೆ ಇಷ್ಟೊಂದು ಜನಗಳನ್ನ ಮೇಂಟೈನ್ ಮಾಡ್ತಾವ್ರಲ್ಲ, ಕಡು ಬಡವ್ರನ್ನ, ಅಂಗವಿಕಲವ್ರನ್ನ, ಆಮೇಲೆ ವೃದ್ಧಾಪ್ಯ ಇವ್ರನ್ನೆಲ್ಲ ಏನ್ ಏನಕ್ಕಪ್ಪ ನಮ್ಗೆ ಯೋಗೇಶ್ ಅಣ್ಣವ್ರ ಹತ್ರದಿಂದ ನಾನು ನೋಡ್ಲೇಬೇಕು ಅನಿಸ್ತು ಅಂದ್ರೆ, ಇಷ್ಟೆಲ್ಲ ಪಾಪ ಇಂಥವ್ರಿಗೆಲ್ಲ ಸಹಾಯ ಮಾಡ್ಕೊಂಡು ಸ್ವಂತ ಖರ್ಚಿಂದನೋ ಇಲ್ಲ ದಾನಿಗಳ ಮುಖಾಂತರನೋ ಮಾಡ್ಕೊಂಡು ಇಷ್ಟೆಲ್ಲ ವ್ಯವಸ್ಥೆ ಮಾಡ್ತಾವ್ರೆ ಇಷ್ಟೆಲ್ಲ ವ್ಯವಸ್ಥೆ ಮಾಡ್ತಾವ್ರೆ. ಅವ್ರಿಗೆ ಶನಿ ಮಹಾತ್ಮ ಅವ್ರಿಗೆ ಆರೋಗ್ಯ ಐಶ್ವರ್ಯ ಅಂತಸ್ತು ಕೊಟ್ಟು ಇನ್ನೂ ನೂರಾರು ಕಾಲ ಚಿರಋಣಿಯಾಗಿ ಬಾಳ್ ಬದುಕ್ಲಿ ಅಂತ ಆಶೀರ್ವಾದ ಮಾಡ್ತೀವಿ. ಶನಿ ಮಹಾತ್ಮನ ಕೃಪೆ ಸದಾ ಇರ್ಲಿ ಅಂತ ನಾವು ಬೇಡ್ಕತ್ತೀನಿ. ಮಂಡ್ಯದಿಂದ ಬಂದಿದ್ದೀನಿ. ಅವ್ರಿಗೆ ಒಳ್ಳೇದಾಗಲಿ, ಒಳ್ಳೆ ಆರೋಗ್ಯ ಕೊಟ್ಟು ಇಂಥವ್ರನ್ನ ಇನ್ನೂ ಸಾಕಷ್ಟು ಜನ ಬೆಳೀಲಿ, ಬೆಳೆಸ್ಲಿ, ಅಭಿವೃದ್ಧಿ ಆಗಲಿ ಅಂತ ನಾನು ಬೇಡ್ಕತ್ತೀನಿ.
Thanks sir. ಆಶ್ರಮ ನೋಡಿದ್ರಿ ಅನ್ಸುತ್ತೆ ಒಳಗಡೆ ಎಲ್ಲ ಹೇಗಿದೆ ಸರ್ ಆಶ್ರಮ?
ನೋಡಿದೆ ನೋಡಿದೆ ಮೇಡಮ್, ನೋಡಿದೆ, ಚೆನ್ನಾಗಿದೆ ಮೇಡಮ್ ಅವರೇ. ಒಳ್ಳೆ ಎಲ್ಲ ಶಿಸ್ತಾಗಿ ಪಾಪ ಇವ್ರನ್ನೆಲ್ಲ ಯಾವ ಥರ ನೀಟಾಗಿ ಮಾಡಿದ್ದೀರಿ ನೋಡಿದ್ದೀನಿ. ಈಗ ನಾವು ಯೂಟ್ಯೂಬಲ್ಲಿ ನೋಡ್ತಿದ್ದೋ, ನನ್ಗೆ ಅನುಭವ ಇರ್ಲಿಲ್ಲ, ಇವರೆಲ್ಲ ಪಾಪ ಫೇಕು ಹಂಗಿಂಗೆ ಅಂತೆ. ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ಪಾಪ ನೀವು ಎಷ್ಟು ಶ್ರಮ ಬೀಳ್ತಾ ಇದ್ದೀರಿ, ಯೋಗೇಶ್ ಅಣ್ಣವ್ರು ಎಷ್ಟು ಶ್ರಮದಿಂದ ಮಾಡ್ತಾವ್ರೆ. ಈಗ ಅಲ್ಲೊಂದು ಕಟ್ಟಡ ಕಟ್ತಾವ್ರೆ. ಭಗವಂತ ಶನೇಶ್ವರ ನಮ್ಮ ಗುರುಜಿಯವರ ಆಶೀರ್ವಾದ ಸದಾ ಇರ್ಲಿ ಅಂತ ದೇವರಲ್ಲಿ ಬೇಡ್ಕತ್ತೀನಿ. ಅವ್ರಿಗೆ ಒಳ್ಳೇದಾಗ್ಲಿ.
Thank you sir, ಧನ್ಯವಾದಗಳು ಎಲ್ಲರಿಗೂ ಧನ್ಯವಾದಗಳು.
ಈ ದಿನ ನಮ್ಮ ಸುನಿಲ್ ಗೌಡ್ರು ಮತ್ತೆ ನಮ್ಮ ಸತೀಶಣ್ಣವರು ಬರ್ತಡೇ ಇರೋದ್ರಿಂದ ನಾವು ಜನಶ್ರೇಯಿ ವೃದ್ಧಾಶ್ರಮಕ್ಕೆ ಬಂದಿದ್ದು. ಇಲ್ಲಿ ನೂರೈವತ್ತು ಜನ ವೃದ್ಧಾಶ್ರಮದಲ್ಲಿ ಜನ ಇದ್ದಾರೆ. ಅವ್ರಿಗೆಲ್ಲ ಒಂದು ಹೊತ್ತಿನ ಊಟದ ವ್ಯವಸ್ಥೆಯನ್ನು ಮಾಡಿ ನಮ್ಮ ಗೌಡ್ರು ಮತ್ತೆ ಇವರು ಹೊಸದಾಗಿ ಕಟ್ಟಡವನ್ನು ಕ- ಕಟ್ತಾ ಇದ್ದಾರೆ. ಅದಕ್ಕೆ ಅವ್ರ ಕೈಲಾದ ಧನ ಸಹಾಯ ಕೂಡ ಮಾಡಿದ್ದಾರೆ. ಇನ್ನು ಇರೋಂಥ ಮತ್ತು ದಾನ ಮಾಡುವಂಥವ್ರು ಯಾರೇ ಇದ್ರು ದುಡ್ಡನ್ನೇ ಕೊಡಬೇಕು ಅಂತ ಏನಿಲ್ಲ. ನಿಮ್ಮ ಕೈಲಾದಂತಹ ಇಟ್ಕೆ ಆಗ್ಬೋದು, ಮರಳಾಗ್ಬೋದು, ಕಬ್ಬಣ ಆಗ್ಬೋದು, ಸಿಮೆಂಟ್ ಆಗ್ಬೋದು, ಏನಾಗುತ್ತೆ ಅದನ್ನ ಕೊಟ್ಟು ಈ ಜನಸ್ನೇಹ ಜನಾಶ್ರಮವನ್ನು ಇನ್ನೂ ಉತ್ತಮವಾಗಿ ನೋಡ್ಕೊಳ್ಳೋಕೆ ನಮ್ಮ ಯೋಗೇಶಣ್ಣವ್ರಿಗೆ ನಮ್ಮ ಕೈಲಾದಷ್ಟು ಎಲ್ಲ ಸಹಾಯ ಮಾಡಿ ಸಪೋರ್ಟ್ ಮಾಡೋಣ ಅಂತ ಹೇಳ್ತಾ ಇದೀವಿ. ನಾವು ಕೂಡ ಇದನ್ನ ಬೇರೆ ಕಡೆ ಎಲ್ಲೂ ಮಾಡೋದು ಅಂತ ಮಂಡ್ಯದಿಂದ ಇಲ್ಲಿ ಬಂದು ಇಲ್ಲೆಲ್ಲ ನೋಡಿ ಇವ್ರನ್ನ ತುಂಬಾ ಖುಷಿ ಆಗುತ್ತೆ. ನಾ ಇಂಥದ್ರಲ್ಲಿ ಒಬ್ರಿಬ್ರು ನೋಡ್ಕೊಳ್ಳಲ್ಲ, ಅಂತದ್ರಲ್ಲಿ ನೂರೈವತ್ತು ಜನ ನಿರಾಶ್ರಿತರನ್ನ ಇವರು ನೋಡ್ಕೊಂಡು ಸಾಕ್ತಾ ಇದ್ದಾರೆ. ಇವ್ರಿಗೆಲ್ಲ ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡೋಣ ಅಂತ ಹೇಳ್ತಾ, ನೀವು ಮಾಡುವಂಥವ್ರು ಬಂದು ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಇಲ್ಲಿ ವಿಡಿಯೋದಲ್ಲಿ ಹಾಕಿರ್ತಾರೆ, ಅದನ್ನ ಕಾಂಟ್ಯಾಕ್ಟ್ ಮಾಡಿ ನೀವು ಕೊಡ್ಸೋದಾದ್ರೆ ಸಿಮೆಂಟ್ ಜೇಸಿನಾರು ಕೊಡಿಸಿ, ಇಲ್ಲ ಅಮೌಂಟ್ ರೂಪದಲ್ಲಾದ್ರೂ ಅವ್ರಿಗೆ ಸಹಾಯ ಮಾಡಿ ಇವ್ರನ್ನ ಪ್ರೋತ್ಸಾಹ ಮಾಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಸ್ವಾಮಿ.
ಹೌದು ದೇವಿ, ಅಖಿಲ ಕ್ಷೇತ್ರಗಳು ತಿರುಗೋದಕ್ಕಿಂತ, ಸಕಲ ತೀರ್ಥಗಳಲ್ಲಿ ಮುಳುಗೋದಕ್ಕಿಂತ ಹಸಿದವರಿಗೆ ಒಂದು ತುತ್ತು ಅನ್ನ ಇಟ್ಟಾಗಲೇ ನನಗೆ ಪರಮಾನಂದವಾಗುತ್ತದೆ.
ನಮಸ್ಕಾರ. ನಮಸ್ಕಾರ. ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀವಿ. ಇವತ್ತು ಋತಿಕ್ ಪುಟಾಣಿದ್ ಬರ್ತಡೇ, ನಾವೆಲ್ಲ ಏನ್ ಮಾಡ್ಬೇಕು ಹೇಳಿ? ಆಶೀರ್ವಾದ ಮಾಡಬೇಕು. ಕೈ ಮುಂದೆ ಹಚ್ಚಿ ಅವರಿಗೂ ಅವ್ರ ಕುಟುಂಬದವರೆಲ್ಲರಿಗೂ ಭಗವಂತ ಆಯುಷ್ ಆರೋಗ್ಯ ಕೊಡ್ಲಿ, ಸುಖ ಶಾಂತಿ ಕೊಡ್ಲಿ ಅಂತ. ಹಾಗೆ ನಿಮ್ಮೆಲ್ಲರಿಗೂ ಪ್ರಸಾದ ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ, ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ ಸರ್. Happy birthday. ಅವ್ನು ಫುಲ್ಲು ಜೋಶಲ್ಲ, ನೀವು ಕೇಕ್ ತಿನ್ಬೇಕಷ್ಟೇ. ನಮಸ್ತೆ ಮಾಡಿ ಎಲ್ಲರಿಗೂ. ನಮಸ್ತೆ ನಮಸ್ತೆ.
ನಮಸ್ಕಾರ ಮಾಡು, ನಮಸ್ಕಾರ ಮಾಡು ಅದಕ್ಕೆ ನಮಸ್ಕಾರ.
ಹಾ, Happy birthday to you, happy birthday to you, happy birthday to you Ruthik, happy birthday to you. ಇವಾಗ ಕಟ್ ಮಾಡಿ, ಜೋರಾಗಿ ನಮ್ ಕ್ಲಾಪ್ಸ್ ಬರ್ಲಿ. ಇವಾಗ ಎಷ್ಟು ಬೇಕಾದ್ರೂ ಕಟ್ ಮಾಡ್ಕೊಂಡು. Happy birthday. ಹಾಗೆ ನಮ್ಮ ಆಶ್ರಮದ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್? ಎರಡು ಮಾತು.
ತುಂಬ ಚೆನ್ನಾಗಿದೆ ಮೇಡಮ್. ಯೋಗಿ ಸರ್ ತುಂಬ ಚೆನ್ನಾಗಿ ನಡ್ಸ್ಕೊಂಡ್ ಇದ್ದಾರೆ. ಅದ್ರ ಬಗ್ಗೆ ಏನಿದಿಲ್ಲ.
ಇಲ್ಲೇ ಬಂದು ಯಾಕೆ ಮಗು ಆಚರಣೆ ಮಾಡ್ಬೇಕು ಅನ್ಸ್ತು ಬರ್ತಡೆ?
ನಮ್ದು ಅವಾಗಿಂದ ಅನ್ಕೊಂಡಿದ್ವಿ ಮೇಡಮ್.
ಓಕೆ
ನಮಗೂ ಪಾಪ ಆಗಲೇ ಒಂದು ಏಳು ವರ್ಷ ಪಾಪ ಆಗಿರಲ್ಲ ನಮಗೆ ಅವಾಗಿಂದನೂ.
ಅನ್ಕೊಂಡಿದ್ರು. ಸೊ ಖುಷಿ ಆಯ್ತಾ ಸರ್ ಎಲ್ಲರಿಗೂ ಊಟ ಬಡಿಸಿ?
ಹಾಂ, ತುಂಬ ಖುಷಿ ಆಯ್ತು madam.
Thank you sir.
ಯಾರಿದು? ನಿಮ್ಮ ಅತ್ತೆ ಮನೇಲಿ ಜಾಸ್ತಿ ಇರ್ತೇ ನೀನು, ಅದಕ್ಕೆ ನಿಮ್ಮ ಅತ್ತೆನ ಕೇಳ್ತಿದ್ಯಾ?
ಹ್ಞೂ ಹ್ಞೂ ಹಾಂ.
Thank you.
ಹ್ಞೂ.